ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿರದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.
ಇನ್ನುಳಿದವರು ಒಬ್ಬ ದಲಿತನ್ನ ನಾವು ಅಖಿಲ ಭಾರತ ರಾಷ್ಟ್ರೀಯ ಅಧ್ಯಕ್ಷ ಮಾಡಿವಿ, ಕಾಂಗ್ರೆಸ್ ಅಧ್ಯಕ್ಷ ಮಾಡಿವಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಪದಾಧಿಕಾರಿ ಆಗಿದ್ದಾರೆ ಅಷ್ಟೇ, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಸೋನಿಯಾ ಗಾಂಧಿ ಅವ್ರ ಮುಂದೆ, ರಾಹುಲ್ ಗಾಂಧಿ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂದಿರುವಂತ ಪರಿಸ್ಥಿತಿ ಅದ. ಆದ್ರೆ ಸರ್ವಾಧಿಕಾರಿಗಳದಾರ ಮೂರು ಜನ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸರ್ವಾಧಿಕಾರಿಗಳು. ಅವ್ರು ಹೇಗ ಹೇಳ್ತಾರೋ ಹಾಗೆ ಕಾಂಗ್ರೆಸ್ದಲ್ಲಿ ನಡೀತದೆ. ಬೇರೆ ಯಾವುದೇ ವ್ಯಕ್ತಿ ಹೇಳಿದ್ರೆ ಅಲ್ಲಿ ಗೌರವ ಇಲ್ಲ. ಅದಕ್ಕಾಗಿ ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಏನು ಅವಮಾನ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ನಿಂದ ಬಾಬಾ ಸಾಹೇಬರಿಗೆ ಏನಾಗಿದೆ, ದಲಿತರಿಗೆ ಏನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ದಲಿತರ ಕಲ್ಯಾಣಕ್ಕಾಗಿ ಅವತ್ತೂ ಕೂಡ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ ಅವರು. ದಲಿತರ ಕಲ್ಯಾಣಕ್ಕಾಗಿ ಆಡಳಿತ ಮಾಡಲಿಲ್ಲ. ದಲಿತರ ವೋಟ್ ಬ್ಯಾಂಕ್ ಕಣ್ಣು ಮ್ಯಾ ಕಣ್ಣು ಹಾಕಿ ಅದನ್ನ ಅದಕ್ಕೆ ತಕ್ಕಂತೆ ಆಡಳಿತ ಮಾಡಿದ್ರು ಹೊರತು ಅವ್ರ ಉದ್ಧಾರಕ್ಕಾಗಿ ಆಡಳಿತ ಮಾಡಲಿಲ್ಲ. ಈಗ ಅವ್ರು ಹೇಳ್ತಾ ಇದ್ದಾರ, ಅಮಿತ್ ಶಾ ಅವರು ಅವಮಾನ ಮಾಡಿದ್ರು, ಅವಮಾನ ಮಾಡಿದ್ರು ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ಲಿಲ್ಲ ಅಮಿತ್ ಶಾ ಅವ್ರು, ಕಾಂಗ್ರೆಸ್ಗೆ ಅವಮಾನ ಮಾಡಿದ್ರು. ಅರ್ಥ ಮಾಡ್ಕೊಳ್ಬೇಕು.